ಚಂದನಗಿರಿಯ ಮನೆಯಲ್ಲಿ ತಾಯಿ ಸೂರಮ್ಮ ದೇವಿ ಜ್ಯೋತಿಷ್ಯಗಾರನ ಮಾತನ್ನು ಕೇಳಿ ಅಣ್ಣನ ಮರಣ ಆಗಬಾರ್ದು, ತವರಿಗೆ ಕೇಡಾಗಬಾರ್ದು, ರಾಜ್ಯಕ್ಕೆ ಹಾನಿಯಾಗಬಾರ್ದು ಅಂಥೇಳಿ ಗಟ್ಟಿ ಮನಸ್ಸು ಮಾಡಿಕೊಂಡು ಕಟ್ಟಿದ ತೊಟ್ಟಿಲ ದಾಸಿಯರ ಕೈಯಿಂದ ಬಿಚ್ಚಿ ಹಗ್ಗ ಸಮೇತವಾಗಿ ಕೆಳಗೆ 7 ಹಾಸಿಗೆಯನ್ನು ಹಾಸಿ 7 ಹೊದಿಕೆಯನ್ನು ಹೊಚ್ಚಿ. ಇದು ಲೌಕಿಕದ. ಇಲ್ಲಿ ಒಳಗೊಬ್ಬ ಮಗ ಮನೆಗೆ ಅಂಡ್ರಿ ತೊಟ್ಲಾಗ ಹೃದಯ ಕಮಲದಲ್ಲಿ ಅವನಿಗೆ ಇದು 7 ಪದರಿನ ತೊಗಲ, ತೆಳಗ ಹಾಸಿಗೆ ಹೊದಿಕೆ ಆಗ್ಯದ. ಇವೆರಡು ತಿಳಿಬೇಕು ನಿಮಗೆ, ಬಾಹ್ಯ ಮತ್ತು ಅಂತರ. ಎರಡು ಜ್ಞಾನ ಆಯಿತು ಅಂದರೆ ನಾವು ಹುಟ್ಟಿದ ಸ್ವಾರ್ಥಕತೆ ಆಯಿತು. ಅವೆರಡೂ ಜ್ಞಾನ ಆಗಬೇಕಾಗಿತ್ತು ಅಂದ್ರೆ ಒಳ್ಳೆಯ ಗುರುವಿನ ಸಂಘ ಮಾಡಬೇಕು, ಬಲ್ಲಿದವನ ಸಂಘ ಮಾಡಬೇಕು, ಅಪರೋಕ್ಷ ಪರಮಜ್ಞಾನಿಯ ಶಿಷ್ಯರಾಗಬೇಕು, ಶುಶ್ರೂಷೆ ಸಜ್ಜಲಗುಡಿ ಶರಣಮ್ಮನಂಗ ಜಂಗಮ ಸೇವೆ ಮಾಡಬೇಕು. ಅಂದ್ರೆ ಜ್ಞಾನ ಆಗ್ತದೆ. ಸುಮ್ಮನೆ ಬರುವುದು ಮುಕ್ತಿ ಅಂತ ಕೇಳ್ತಾರೆ ದಾಸರು. ಸುಮ್ಮನೆ ಬರುವುದಿಲ್ಲದ, ಮಾಡಬೇಕಾಗ್ತದ, ದುಡಿಬೇಕಾಗ್ತದ. ಹಾಗೆ ತಾಯಿ ತೊಟ್ಟಿಲವನ್ನ ಬಿಚ್ಚಿ ದೈತ್ಯರ ತಲೆ ಮೇಗಿಟ್ಟು, ಹೇ ಶಿವನೇ, ಆ ಧರ್ಮ ಕರ್ಮ ನಿನ್ನ ಸಾಕ್ಷಿಯಾಗಿಯಪ್ಪ, ಈ ಮಗುವಿನ ಅರಣ್ಯಕ್ಕೆ ತೆಳ್ಳುತ್ತೇನೆ, ಸಾಯುವುದು ಕೊಲ್ಲುವುದು ರಕ್ಷಿಸುವುದು ನಿನ್ನ ಹೊಣೆ ತಾತ. ಎಲ್ಲವೂ ದೇವನ ಮೇಲೆ ಹೊಣೆಯನ್ನಿಟ್ಕೊಂಡು ಅರಮನೆಯಾಗಿನ ತೊಟ್ಲ ಬೀಚಿ ದೈತ್ಯರ ತಲೆ ಮ್ಯಾಗ ಕೊಟ್ರೆ ಅರಮನೆಯೆಲ್ಲ ಹಾಳ ಬಿದ್ದಂಗ. ಈಗಿಷ್ಟೆಲ್ಲ ಪೂಜ್ಯರು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ, ಇವ್ರು ಇಲ್ಲ ಅಂದ್ರೆ ಏನಾಗ್ತದ್ರಿ? ಹಲ್ಲಿಲ್ಲದ ಬಾಯಿ ಆದಂಗ ಆಗ್ತದೆ, ಕಾಳಿಲ್ಲದ ತೆನೆ ಹಂಗ ಆಗ್ತದೆ. ಕಳಿಸ್ಕೊಟ್ಲು, ಅನಂತ ದುಃಖವನ್ನು ಸಹಿಸ್ಕೊಂಡ್ಲು. ಜ್ಯೋತಿಷ್ಯ ಕಳಿವಿ ನಾರಾಯಣಗೆ ಸಂತೋಷ ಆಯ್ತು. ಮಗುನ್ನು ಹೊತ್ತುಕೊಂಡು ಹೊರಟ್ರವ್ರು. ಹಾಲ ಹೇವಲಿ, ಕೊದಲಿಗೆ ನಂದನವನ, ಕಾಡರುದ್ರ ಭೂಮಿ, ಅಲ್ಲಿ ತಗೊಂಡು ಬಂದ್ರು. ಅಲ್ಲಿ ತೊಟ್ಲಾಗ ಹೊತ್ಕೊಂಡು ಬರೋ ತನಕ ಮಗು ಹಗುರಾಗಿದ್ದ. ರುದ್ರಭೂಮಿಗೆ ಬಂದಾಗ ತೊಟ್ಟಲು ಭಾರ ಆಗ್ತಾ ಇತ್ತು. ಅವರ ಆ ಮಗನನ್ನ ತೊಟ್ಟಿಲ್ದೊಳಗೆ ತೆಗೆದ ಖಡ್ಗದಿಂದ ಕಡಿದು 100 ತುಣುಕುಗಳನ್ನು ಮಾಡಿ ಅರಣ್ಯದೊಳಗಿರತಕ್ಕಂಥ ಪ್ರಾಣಿಗೆ ಪಕ್ಷಿಗಳಿಗೆ ಹಂಚವ್ರಿದ್ರು ಅವರು. ಹಂಗವರು ನಾರಾಯಣನ ಕಡೆಯಿಂದ ದಕ್ಷಿಣ ತಗೊಂಡಿದ್ರಲ್ಲ, ಅವನಿಗೆ ಹೊಡಿಬೇಕಂತ. ಆದ್ರೆ ಒಂದು ವಸ್ತು ಹಿಂಗದ್ರಿ, ನೀವು ವೇದಾಂತೊಳಗೆ ಶಾಸ್ತ್ರೊಳಗೆ ಕೇಳ್ರಿ, ಅದು ಖಡಗಲಿ ಕಡದ್ರೆ ಕಡೆಯಂಗಿಲ್ಲ, ಬೆಂಕಿ ಹೆಚ್ಚಿ ಸುಡಾಕ್ ಹೋದ್ರೆ ಸುಡಂಗಿಲ್ಲ, ನೀರಾಗ ಒಗಿಬೇಕಂದ್ರೆ ಮುಳುಗಂಗಿಲ್ಲ. ನೀವು ಯಾವ ಶಸ್ತ್ರ ಅಸ್ತ್ರಗಳಿಂದ ಅದನ್ನು ನಾಶ ಮಾಡ್ಬೇಕಂತ ಪ್ರಯತ್ನ ಮಾಡ್ತೀರಿ, ಅದು ಎಂದೂ ಅಸ್ತ್ರಶಸ್ತ್ರಗಳಿಗೆ ನೆಲಕಲಾರ್ತಕ್ಕಂಥದ್ದು ವಸ್ತು ಅದು ಪರಬ್ರಹ್ಮ ವಸ್ತು. ಇವ ಬೇರೆ ಅಲ್ಲ ಬೀರಪ್ಪ, ಇವನು ಆ ಪರಬ್ರಹ್ಮ ವಸ್ತುನೇ ಆಗಿದ್ದ. ಯಾಮನ ಕಡೆಯಿಂದನೂ ಮರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಮರಣವನ್ನ ಗೆದ್ದಾತ, ಜನನವನ್ನ ಗೆದ್ದಾತ, ತ್ರಿತಾಪಗಳಿಂದ ದೂರಾದಾತ. ಆಧ್ಯಾತ್ಮಿಕ ಅಧಿದೈವ ಅಧಿಭೂತ ಅಂತ ಮೂರು ತಾಪ ಬರ್ತಾವ್ರಿ. ದೇಹ ಯಾರಿಗೆ ಅದವರಿಗೆಲ್ಲ ಬರಾವ. ನಾನು ಹಿಡ್ಕೊಂಡು ಮೂರು ತಾಪಗಳನ್ನ ನೀಗಬೇಕಾಗಿತ್ತು ಅಂದ್ರೆ ಸ್ವಲ್ಪ ನಾವು ಅಧ್ಯಾತ್ಮ ಗುರುವಿನ ಜೊತೆ ಕೂಡ್ಕೋಬೇಕು. ಮೂರು ತೆರನಾದ ತಾಪ, ಮೂರು ತೆರನಾದ ಕರ್ಮ, ಮೂರು ತೆರನಾದ ದೋಷ, ಇವೆಲ್ಲ ಮೂರು ಮೂರೇ ಬರ್ತಾವ್ರಿ. ಸೃಷ್ಟಿನೂ ಮೂರೇ ಮಂದಿದಿಂದ ಹುಟ್ಟ್ಯದ, ಅಡಿಗೆನೂ ಮೂರೇ ಕಲ್ಲಿನ ಮ್ಯಾಗ ಆಗ್ತದ. ಹೇಳೋರು ಮೂರೇ ಮಾತು ಹೇಳ್ತಾನೆ ನಮ್ಮಪ್ಪ ನುಡಿ ಮಾಡಿ ಕೇಳಿರ್ಬೇಕಾದ್ರೆ. ಹೆಚ್ಚಿಗೆ ಹೇಳದಂದ್ರೆ ಹೇಳಿಕೆ ಮಾಡವಲ್ಲ ಅವ. ಹೂಡಿದ್ರ ಮೂರು, ಆಡಿದ್ರ ಮೂರು, ಇವೆಲ್ಲ ಸೃತಿ ಪ್ರಮಾಣಗಳದಾವ. ಹಾಗಾಗಿ ತೊಟ್ಲ ಭಾರ ಆಗಾಕತ್ರಿ. ಕೈಯೊಳಗ ವರೆ ಹಚ್ಚಿದ ಖಡ್ಗಗಳು ಹಿಂಗ ತಗೊಂಡು ಕೈಯಾಗ ಹಿಡಿದ್ರೆ ಸೂರ್ಯ ಜಗ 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 ಅಂತ ಆ ತಲವಾರಿನೊಳಗೆ ಖಡ್ಗನೊಳಗೆ ಹೊಳಿತಾ ಇದ್ದ. ಅಂತಹ ಚೂಪಾದ ಖಡ್ಗಗಳನ್ನ ಹಿಡ್ಕೊಂಡು ಅರಣ್ಯ ಸೇರಿದರು. ಆ ಮಗು ಅರಣ್ಯ ಸೇರಿದ ಬಳಿಕ ತೊಟ್ಲು ಭಾರ ಆಗಾಕತ್ತು, ಬಾಯಿ ಒಣಗಾಕತ್ತು, ಅವರ ಶರೀರದೊಳಗಿರತಕ್ಕಂಥ ಶಕ್ತಿಯೆಲ್ಲ ಕ್ಷೀಣ ಆಗಾಕಂತು.
ಭಯಂಕರ ತಾಪ ಐತೆ ಅವರಿಗೆ, ಹೈರಾಣ ಆಯ್ತು. ಕೈ ಮೈಯೊಳಗೇನೆ ನೀರ ಬಸಿಲಿಕತ್ತು. ಉಸಿರು ತಗೋಬೇಕಂದ್ರೆ ಕೋರೋನ್ದಾಗ ಆಯ್ತಲ್ರಿ ಅದು ವೈರಸ್, ಉಸಿರು ತಗೊಳಕ್ ಬರುವಲ್. ನಾಲ್ಕು ಮಂದಿ ಅಂತಾರೆ, ಸ್ವಲ್ಪ ತೊಟ್ಲ ಕೆಳಗಿಟ್ಟು ಇಲ್ಲೇ ಬಾವಿ ಕಾಣಿಸ್ತದ್ರಿ, ನೀರರ ಕುಡಿದು ಬರೋಣ ಅಂತ ಹೇಳಿ ತಲೆ ಮ್ಯಾಗಿರ್ತಕ್ಕಂಥ ತೊಟ್ಟಿಲವನ್ನು ಕೆಳಗಿಟ್ಟು ನಾಲ್ಕು ಜನ ಬಾವಿ ಒಳಗೆ ಇಳೀತಾರೆ. ಅದು ಬಾವಿ ಎಂಥದ್ದಿತ್ತು ಅಂತಂದ್ರೆ ವಿಷಪೂರಿತ ತುಂಬಿದ ಬಾವಿ ನೀರಿತ್ತು. ಹರ ಮುನಿದರೆ ಗುರು ಕಾಯ್ತ. ಲಕ್ಷ್ಯದಾಗಿರ್ಲಿ, ಇಷ್ಟೆಲ್ಲ ಜನ ಇದ್ರು ನಮ್ಮನ್ನ ಕಾಯೋರು ಯಾರಿಲ್ಲ, ಕಳಸಲ್ಕ ಬರ್ತಾರವರು. ಕಲ್ಮಠದ ಸ್ವಾಮಿಗಳು ಹೇಳ್ತಾರೆ, ಅಳಬೇಡ ತಂಗಿ, ಅಳಬೇಡ, ನಿನ್ನ ಕಳಹು ಬಂದವರಿಲ್ಲಿ ಉಳುಬಿ ಕೊಂಬುವರಿಲ್ಲ, ಕಡಕಿಲೆ ಉಡಿಯಕ್ಕಿ ಹಾಕುವರವ್ವ, ದುಡುಕಿಲೆ ಮುಂದಕ್ಕೆ ದೂಡುವರವ್ವ, ಬಂಡಿ ತುಂಬಿದ ಬಳಗ ನಿಂದವ್ವ, ಯಮ ಎಳ್ಕೊಂಡು ಹೋಗುವಾಗ ಯಾರಿಗ್ಯಾರು? ಅವಾಗ ಯಾರು ಕಾಯ್ತಾರಂದ್ರೆ ಸದ್ಗುರುನಾಥ ಭಗವಂತ. ಅದಕ್ಕೆ ಹರಪೂಜೆ ಗುರು ಸೇವೆ ವರ ಪುಣ್ಯ ಅಂತ ಕರೀತಾರೆ. ಬೀರದೇವನಿಗೆ ಜನ್ಮ ಕೊಟ್ಟ ತಾಯಿ ತಂದೆ ಕಾಪಾಡಕ್ಕಾಗಲಿಲ್ಲ. ರಾಜ್ಯದ ತುಂಬೆಲ್ಲ ಇರ್ತಕ್ಕಂಥ ಪ್ರಜೆಗಳು ಕೂಡ ಅವನಿಗೆ ರಕ್ಷಿಸಲಿಲ್ಲ. ಆದ್ರೆ ಜಗದೊಡೆಯ ವಿಶ್ವನಾಥ ಮೂರ ಕಣ್ಣಿನ ಮುಕ್ಕಣ್ಣ ಜಗದ್ಗುರು ರೇವಣ ಸಿದ್ಧನ ಕೃಪಾ, ವಿಷ ತುಂಬಿದ ಬಾವಿಯೊಳಗೆ ಇಳ್ಕೊಂಡು ಬಾಯಾರಿಕೆಯಾಗಿ ಪ್ರಾಣ ಹೋಗುವ ಸಂಕಟದಲ್ಲಿ ಬಳಲುತ್ತಿರುವಂಥ ರಾಕ್ಷಸರು ದೈತ್ಯರು ಆ ನೀರನ್ನು ಕುಡಿದು ಬಾವಿ ಹತ್ತಿ ಮ್ಯಾಲ್ಕ ಬರೋಕ್ಕಾಗಲಿಲ್ಲ. ಪಾವುಟಿಗೆ ಮೇಲೆ ಬಿದ್ದು ನಾಲ್ಕು ಜನ ಸತ್ತು ಹೋಗ್ಬಿಟ್ರು. ಬೀರದೇವರು ತೊಟ್ಟಿಲ್ಲ ಅರಣ್ಯದೊಳಗೆ, ಯಾರಿಲ್ಲ ಅವನು ಸುತ್ತ. ನೀವು ಹಿಂಗಾದ್ರೆ ನೀವು ಏನು ಮಾಡ್ತೀರಿ? ಆಕೆಗೆಲ್ಲ ಇಷ್ಟು ಕೊಟ್ಟ ಯವ್ವ, ಆಕಿನ ಹೆಣಕ್ಕಿದು ಬಡದ ಯವ್ವ, ಆ ನನ್ನ ಹಾಟಾಗಿ ಕೈ ಸವಿತ ಯವ್ವ ಮಾಡ್ಲಕ್ಕ ಎಲ್ಲರಿಗೆ ಕೊಟ್ಟೀನಿ, ನನಗಿಂಥ ಪ್ರಸಂಗ ಬಂದದ, ಯಾರೋ ನನ್ನ ಮನೆ ಕಡೆ ಕಾಲು ಎತ್ತಿ ಉಚ್ಚಿ ಹೊಯ್ಯಲ್ರ ಯವ್ವ.
ನಗಿತೀರಿ ನೀವೆಲ್ಲ, ಅಂತೀರಿ, ನನಗೆ ಗೊತ್ತದೆ. ನಡೆದ ಘಟನೆಗಳೇ ನಿಮಗೆಲ್ಲ ಇವು ಹಳೆಯವು. ಅದಕ್ಕೆ ಹಿಂಗ ಅನ್ನೋದು ಅವಶ್ಯಕತೆ ಇಲ್ಲದು. ಭಗವಂತನ ಕೃಪಾ ಬೇಕು. ಕರಿಯಪ್ಪ ತಾತನ ಕೃಪಾ ನಿಮಗಾಯ್ತು ಅಂದ್ರೆ ಅಳೋದ ಹೋಗ್ಬಿಡುತ್ತು, ಸಂಕಟ ಹೋಗ್ಬಿಡುತ್ತು, ನಿಮ್ಮ ಕಷ್ಟನ ಹೋತು. ಆದರೆ ಅವನು ಒಲಸ್ಕೋಬೇಕಾದ್ರೆ ಸ್ವಲ್ಪ ಕಷ್ಟದ, ಅటు ಸರಳಿಲ್ಲೇವು, ಬಹಳ ಹೈರಾಣದ. ಹೈರಾಣ ಆದವರಿಗೆ ಭಗವಂತ ಒಲಿತಾನ, ಕರಿಯಪ್ಪ ತಾತನ ಕೃಪಾ ಇರ್ತದೆ. ಅವನು ಒಬ್ಬನು ಹೊಲಸ್ಕೋರ್ ನೀವು, ಎಲ್ಲರೂ ತಾನೇ ಬರ್ತಾರೆ ನಿಮ್ಮ ಮನೆಗೆ. ಅವನು ಒಲಿಮೆ ಆಯ್ತಲ್ಲ, ಮತ್ಯಾರು ಒಲಿಮೆ ನಿಮ್ಗೆ ಬೇಕಾಗಿಲ್ಲ, ಎಲ್ಲರ ಪ್ರೀತಿ ನಿಮ್ಮ ಮೇಲೆ ಆಗತ್ತ. ಬೀರದೇವರ ತೊಟ್ಟಿಲ ಅರಣ್ಯದೊಳಗ ಬಂಗಾರದ ಸಿಂಹಾಸನವನ್ನು ಹತ್ತಿ ಪ್ರಜೆಪಾಲನ ಮಾಡತಕ್ಕಂಥ ಮಹಾರಾಜನಾಗಿ ಮೆರೆಯುತ್ತಿರುವ ಚಕ್ರವರ್ತಿ ಬೀರಲಿಂಗೇಶ್ವರನು ಅರಣ್ಯದಾಗ ತಂದು ತೊಟ್ಲ ಇಟ್ಟಾರ ದೈತ್ಯರು. ಪರಶಿವನಿಗರುವಾಯಿತು. ಭಗವತಿ ಪಾರ್ವತಿ ಹೇಳ್ತಾನೆ, ದೇವಿ, ನನ್ನ ಕೃಪಾ ಕಟಾಕ್ಷ, ನನ್ನ ವರಪುತ್ರ ಶಿವಾವತಾರಿ, ವೀರಭದ್ರನವತಾರಿ ಬೀರಲಿಂಗೇಶ ಅರಣ್ಯದಲ್ಲಿ ಬಂದು ತೊಟ್ಟಲ್ದೊಳಗಾಡ್ತಾ ಇದ್ದಾನೆ. ಶೀಘ್ರವಾಗಿ ಲಕ್ಷ್ಮೀ ಸರಸ್ವತಿಯನ್ನು ಕರ್ಕೊಂಡು, ಸಚಿದೇವಿಯನ್ನು ಕರ್ಕೊಂಡು ಬೇಗ ನೀನು ಅರಣ್ಯಕ್ಕೆ ಹೋಗಬೇಕು. ನಾನು ವಾಯುದೇವನಿಗೆ ಆಜ್ಞೆ ಮಾಡ್ತಾ ಇದ್ದೀನಿ. ವಾಯುದೇವ, ಬಿರುಗಾಳಿಯನ್ನ ಬೀಸಿ ಆ ತೊಟ್ಟಿಲದ ಪಕ್ಕದಲ್ಲೇ ಒಂದು ಕಾಂಚಾಳ ಮರ ಅಂತ ಇತ್ತಂತ್ರಿ. ಯಪ್ಪ, ಕಾಂಚಾಳ ಮರ. ವಾಯುರಾಜನ ಒತ್ತಡಕ್ಕಾಗಿ, ಅವನ ಗಾಳಿ ಬೀಸೋದಕ್ಕಾಗಿ ಗಿಡ ಏನ್ ಮಾಡ್ತು, ಉದ್ದಾಗಿ ಬಹಳ ಎತ್ತರವಾಗಿ ಬೆಳೆದಂತ ಮರದ ಟೊಂಗೆಗಳ ಗಾಳಿ ಹೊಡೆತಕ್ಕ ನೆಲಕ್ಕೆ ಅಪ್ಪಳಿಸೋದು, ಮ್ಯಾಗ ಇಳೋದು, ನೆಲಕ್ಕೆ ಬಡಿಯೋದು, ಮ್ಯಾಗ ಇಳೋದು ಮಾಡ್ತಿದ್ವು ಅಂತ. ಅರಣ್ಯದೊಳಗಿಟ್ಟಂತ ತೊಟ್ಲಕ್ಕೆ ಬಂದು ಕಾಂಚಾಳ ಮರದ ಒಂದು ಟೊಂಗೆಯನ್ನ ಬಡಿದು ಹಗ್ಗ ಸಮೇತವಾಗಿ ಆ ತೊಟ್ಟಿಲ ಅರಣ್ಯದೊಳಗೆ ಕಾಂಚಾಳ ಮರಕ್ಕೆ ನೇತಾಡಕತ್ತಂತ, ತೂಗಾಡಕ್ಕಂತು. ಪರಮಾತ್ಮನಿಗೆ ಸಂತೋಷ ಆತು. ಶಿವ ಒಂದೊಂದು ಜಂತುವಿಗೆ ಹೇಳ್ತಾನೆ, ಕಂಠೀರವ ನೋಡ್ರಿ ಅಲ್ಲ, ದಪ್ಪ ಇರ್ತಾವ ನೋಡಿ ಅವು, ಮಳೆಗಾಲದಲ್ಲಿ ಜಾಸ್ತಿ ಇರ್ತಾವ. ಅಂತ ಇಷ್ಟಿಷ್ಟು ದೊಡ್ಡ ದೊಡ್ಡ ದಪ್ಪ ದಪ್ಪ ಕಂಠೀರುವಿಗೆ ಹೇಳಿದ್ರಂತ ಪರಮಾತ್ಮ. ಯಾಕೆ? ಇರಿವಿ 84 ಲಕ್ಷ ಜೀವರಾಶಿಗಳನ್ನ ಹುಟ್ಟಿಸಿದವ. ಇರಿವಿಗೆ ಹೇಳ್ತಾನಂತ, ನನ್ನ ಮಗು ಕಾಂಚಾಳದ ಮರದ ತೊಟ್ಟಿಲದೊಳಗೆ ತೇಲಾಡ್ತಾ ಇದ್ದಾನೆ, ಅದಕ್ಕೆ ನೀವೇನ್ ಮಾಡ್ಬೇಕು, ಇರಿವಿನ ಜಾತಿ ಎಲ್ಲ ಕೂಡಿ ಕಾಂಚಾಳ ಮರದ ಬಡ್ಡಿಗೆ ಹತ್ತಗೋಬೇಕು ನೀವೆಲ್ಲ. ಯಾರಾದರೂ ಬಂದ್ರೆ ಆ ಮರವನ್ನ ಹತ್ಲಿಕ್ಕೆ ಬಂದ್ರೆ ಅವರನ್ನು ಸಿಕ್ಕಾಪಟ್ಟಿ ಕಡಿಬೇಕು. ಒಂದು ಸೂಜಿ ಸಹಿತ ಆ ಗಿಡದ ಬಡ್ಡಿ ಒಳಗೆ ನಳ್ಳಾರ್ದಂಗ ರಾಶಿಯಾಗಿ ನೀವು ಹತ್ಕೋಬೇಕು, ಅವನ ರಕ್ಷಣೆ ಮಾಡಬೇಕು ಅಂತಂದು ಕೂಡಲೇ ಇರಿವಿಗಳೆಲ್ಲ ಬೀರೆ ದೇವರ ಸೇವಾ ಮಾಡೋ ಸಲುವಾಗಿ ಕಾಂಚಾಳ ಮರವನ್ನ ಅಪ್ಕೋತವೆ. ಆದಿಶೇಷನಿಗೆ ಹೇಳ್ತಾನೆ ಶಿವ, ಸಪ್ತ ಹೆಡೆಗಳ ಆದಿಶೇಷನೇ, ನನ್ನ ಮಗ ವರಪುತ್ರ ಬೀರೇಶ ಆ ಅರಣ್ಯದಲ್ಲಿ ಪ್ರಖರವಾಗಿರತಕ್ಕಂಥ ಸೂರ್ಯನ ಪ್ರಕಾಶಕ್ಕೆ ಅರಮನೆಯೊಳಗೆ ಇರತಕ್ಕಂಥ ಬಂಗಾರದ ಹೊದಿಕೆಯಲ್ಲಿರ್ತಕ್ಕಂಥ ಮಗು ಬಂದು ಅರಣ್ಯ ಸೇರಿದೆ. ಬಿಸಿಲಿನ ತಾಪ ದಾಹ ಆಗದಂತೆ ನಿನ್ನ ಹೆಡೆಯನ್ನ ಬಿಚ್ಚಿ ಆ ತೊಟ್ಟಿಲ ಮೇಲೆ ಅವನಿಗೆ ನೆರಳು ಮಾಡಬೇಕಂತ ಆಜ್ಞೆ ಮಾಡದಂತ. ದೇವರ ಆಶೀರ್ವಾದ ಇದ್ರೆ ಹಿಂಗಾಗ್ತದೆ. ನಾಗಶೇಷ ಬಂದು ನೆರಳು ಮಾಡಿದ, ಇರುವಗಳೆಲ್ಲ ಬಡ್ಡಿ ರಕ್ಷಣೆ ಮಾಡ್ತಾವ. ಆ ಬಳಿಕ ಗಿಣಿಗಳಿಗೆ ಹೇಳಿದನಂತ, ಏ ಗಿಳಿಗಳ, ನನ್ ಮಗು ಅರಮನೆಯೊಳಗ ಜೋಗುಳ ಲಾಲಿ ಹಾಡುಗಳನ್ನ ಕೇಳಿ ಸಂತೋಷಪಟ್ಟು ತನ್ನ ಸ್ವರ್ಗ ಸುಖ ಅನುಭವಿಸ್ತಾ ಇದ್ದ. ಆ ಮಗು ಇಂದು ಅರಣ್ಯದೊಳಗೆ ಬಂದಿದೆ, ಅದಕ್ಕೆ ತಾವುಗಳೆಲ್ಲ ಅವನಿಗೆ ಜೋಗುಳ ಹಾಡಬೇಕು. ಗಿಳಿಗಳು ಬಂದು ಜೋಗುಳ ಹಾಡ್ತವೆ. ಜೇನು ನೊಣಕ್ಕಾಜ್ಞೆ ಮಾಡ್ತಾ, ಅಪ್ಪ ನೀವೆಲ್ಲ ಹೂವಿನೊಳಗಿರತಕ್ಕಂಥ ರಸವನ್ನು ಹೀರಿ ಅಮೃತ ತಯಾರು ಮಾಡ್ತೀರಲ್ಲ, ಆ ಅಮೃತವೇ ನನ್ನ ಮಗನ ಬಾಯಿಯೊಳಗೆ ಹಾಕಿ ಅವನಿಗೆ ಜೋಪಾನ ಮಾಡಬೇಕು. ಮನುಷ್ಯರು ಹೇಳಿದ್ರೆ ಕೇಳಂಗಿಲ್ರಿ. ಆ ಒಂದು ನೊಣದ ಸಂಕೇತವಾದಂಥ ಹುಳ ಬೀರದೇವರಿಗೆ ಜೇನುತುಪ್ಪ ತಂದು ಹೊಟ್ಟಿಗೆ ಹಾಕ್ತಾ ಇದ್ದಾವ.
ಸರಸ್ವತಿ, ಪಾರ್ವತಿ, ಲಕ್ಷ್ಮಿ ಮೂವರು ಮುತ್ತೈದೆಯರು ತ್ರಿದೇವತೆಗಳ ಬಂದು ಬೀರದೇವನಿಗೆ ಬಂಗಾರದ ಒಡೆಗಳು, ಒಡವೆಗಳು, ಉಡದೋರ ಉರುಡೋಣಿ, ಕಾಲ್ಗಡಗ, ಕಾಲ್ಗೆಜ್ಜೆ, ಹಾಲ್ಗೆಜ್ಜೆ, ಕೊರಳಾಭರಣ ಕಿವಿಗಳಲ್ಲಿ ಲಕ್ಷ್ಮಿ ತೊಡಿಸಿದ್ಲು. ತಾಯಿ ಸರಸ್ವತಿ ಮಗನಿಗೆ ವಿದ್ಯಾರ್ಜನೆ ಮಾಡಿದ್ಲು. ಹೇ ಶಿವಸಿದ್ಧ ಬೀರ, ಅಖಿಲಾಂಡ ಕೋಟ ಬ್ರಹ್ಮಾಂಡದಲ್ಲಿ ನೀನೊಬ್ಬ ಹಾಲು ಮತದ ಮಹತ್ತರ ಪುರುಷನಾಗಿ ಸಕಲ ಪ್ರಾಣಿಗಳ ಜೀವಿ ಕಲ್ಯಾಣ ಮಾಡಕ್ಕಾಗಿ ನಿನಗೆ ಸಕಲ ಸಿದ್ಧಿಯನ್ನು ನಾನು ಆಶೀರ್ವಾದ ಮಾಡ್ತೀನಿ ಅಂತೇಳಿ 64 ವಿದ್ಯೆಗಳು ಸರಸ್ವತಿ ಬೀರದೇವನಿಗೆ ಕೊದಲಿಗೆ ನಂದನವನ ಕಾಡರುದ್ರಿಯ ಕಾಂಚಾಳ ಮರಕ್ಕೆ ನೇತಾಡುವಂತ ತೊಟ್ಟಿಲ್ಕೆ ಬಂದು ತಾಯಿ ಸರಸ್ವತಿ ಆಶೀರ್ವಾದ ಮಾಡಿ ವಿದ್ಯಾದಾನ ಮಾಡ್ತಾಳೆ. ತಾಯಿ ಪಾರ್ವತಿ, ಅಪ್ಪ ನಿನಗೆ ಹುಟ್ಟು ಸಾವುಗಳಿಲ್ಲ, ನಿನಗೆ ರೋಗ ರುಜಿಗಳಿಲ್ಲ, ನಿನ್ನ ಶರೀರ ವ್ಯೋಮಕಾಯ ವಜ್ರಕಾಯ, ಅದಕ್ಕೆ ಈ ಭೂಮಂಡಲದಲ್ಲಿರ್ತಕ್ಕಂಥ ಯಾವ ವೈರಿಯೂ ಕೂಡ ನಿನ್ನನ್ನ ಗೆಲ್ಲಲು ಸಮರ್ಥನಾಗುವುದಿಲ್ಲ. ನೀ ಎಲ್ಲರಿಗೂ ಸಮರ್ಥನಾಗುತ್ತಿ, ಈ ಜಗವನ್ನು ಗೆಲ್ಲುತ್ತಿ. ಈ ಭೂಮಂಡಲದಲ್ಲಿ ಜೀವಿಗಳಿಗೆ ಅನಂತ ಕಷ್ಟ ಕೊಡತಕ್ಕಂಥ ರಾಕ್ಷಸರನ್ನ ಸಂಹಾರ ಮಾಡಿ ಅನಾಥರನ್ನು ರಕ್ಷಿಸಿ ನಾಥನಾಗು. ಆ ಬಳಿಕ ಸಜ್ಜನರನ್ನು ರಕ್ಷಿಸಿ ಅವರಿಗೆ ದೇವರಾಗಿ ಮೆರಿ ಅಂಥೇಳಿ ತಾಯಿ ಪಾರ್ವತಿ, ಸರಸ್ವತಿ, ಲಕ್ಷ್ಮಿಯರು ಮಗನನ್ನ ಎತ್ತಿ ತೊಡಿ ಮೇಲೆ ತಗೊಂಡು ಜೋಗುಳ ಹಾಡಿ ಅವನಿಗೆ ಶುಭಾಶೀರ್ವಾದ ಮಾಡಿ ಗಿಣಿರಾಜನಿಗೆ, ನಾಗದೇವತೆಗೆ, ಇರುವುಗಳಿಗೆ, ಜೇನುನೊಣಗಳಿಗೆ ಆಶೀರ್ವಾದ ಮಾಡಿ ಕೈಲಾಸಕ್ಕೆ ತೆರಳುತ್ತಾರೆ. ಆ ಮಗು ಕಾಡರುದ್ರಿ ಕೊದ್ಲಿಗೆ ನಂದನವನ ಕಾಂಚಾಳ ಮರದ ತೊಟ್ಟಿಲದಲ್ಲಿ ಮಗು ಸಂತೋಷಭರಿತವಾಗಿ ಆಳ್ತಾ ಇದೆ, ಆಡ್ತಾ ಇದೆ. ಬಂಧುಗಳೇ, ಇನ್ನೊಂದು ಸಂದೇಶ ನಿಮ್ಗೆ ಹೇಳಬೇಕು ಅಂದ್ರೆ, ಆ ಕಾಡಿನೊಳಗ ದಿಬ್ಬಿ ಚಾಮರಾಯ, ಧರ್ಮಪತ್ನಿ ಶಾಂಭವಿ ಅಂತ ಬರ್ತಾರೆ.
ಒಳ್ಳೆಯವರು, ಹಾಲು ಮದ್ದವರು, ಕುರಿಗಾಯಿಗಳು. ಹತ್ತಾರು ಹಿಂಡುಗಳನ್ನ ಅರಣ್ಯದಲ್ಲೇ ತಾನು ಜೋಪಾನ ಮಾಡಿಕೊಂಡಿದ್ದ. ಅವನಿಗೆ 5 ಮಕ್ಕಳು, ಹೆಣ್ಮಕ್ಕಳು. ಅಕ್ಕಮ್ಮ, ಮಾಯಮ್ಮ, ಲಕ್ಕಮ್ಮ, ಮಕಾಳೆಮ್ಮ, ಲಗಮಮ್ಮ ಅಂಥೇಳಿ. ಇವರು 5 ಜನ ಮಕ್ಕಳು ಹೇಗೆ ಹುಟ್ಟಿದ್ರು ಅಂತ ಕೇಳಿದ್ರೆ, ಪರಮಾತ್ಮನು ಪಾರ್ವತಿ ಸಮೇತವಾಗಿ ಕೈಲಾಸ ಬಿಟ್ಟು ಭೂಲೋಕಕ್ಕೆ ಬಂದಾಗ ಒಂದು ಮರದಡಿಯಲ್ಲಿ ಕೂತ್ಕೊಂಡು ವಿಶ್ರಾಂತಿ ಮಾಡ್ತಾ ಇದ್ನಂತೆ. ತಾನು ಎದ್ದು ಹೋಗುವಾಗ ಆ ಮರಕ್ಕೆ ಒಂದು ಆಶೀರ್ವಾದ ಮಾಡಿದ್ನಂತೆ. ಏನು ಅಂದ್ರೆ, ಈ ಮರದಡಿಯಲ್ಲಿ ಯಾರ ಹೆಣ್ಮಕ್ಕಳು ಬಂದು ಕೂತ್ಕೊಂಡ್ರೆ ಅವರು ಗರ್ಭವತಿ ಆಗ್ಬೇಕು ಅಂತ ಹಿಂಗ ವಾಕ್ಯ ನುಡಿದಿದ್ನಂತೆ. ಹಾಗಾಗಿ ದೇವಲೋಕದ ಗಂಧರ್ವ ಸ್ತ್ರೀಯರು ವಾಯು ವಿಹಾರ ಮಾಡುತ್ತಾ ಶಿವ ಏನು ವಾಕ್ಯ ನುಡಿದಿದ್ನಲ್ಲ, ಆ ಗಿಡದಡಿಯಲ್ಲಿ ಬಂದು ಕೂತ್ಕೊಂಡ್ರಂತೆ. ಒಂದು ನಿಮಿಷ ಆಗಲಿಲ್ಲ, ಅವರ ಗರ್ಭಗಳೆಲ್ಲ ಉಬ್ಬಿ ಮೇಲೆ ಬಂದು ಅಂತ. 5 ಜನ ದೇವಕನ್ಯೆಯರು ತಮ್ಮ ತಮ್ಮುದರನ್ನು ಮುಟ್ಟಿ ನೋಡ್ತಾರೆ. ಪುರುಷನ ಸ್ಪರ್ಶ ಇಲ್ಲ, ಕಾಮ ಇಲ್ಲ, ರತಿ ಸುಖ ಇಲ್ಲ. ಏಕಾಏಕಿ ಇದೇನು ಘಟನೆ ಇದೆ ಅಂತ ಆಶ್ಚರ್ಯ ಸಂಗತಿ. ನಾವು ಗರ್ಭ ಆಗಿದ್ದು ನಮ್ಮ ಪತಿಯಂದ್ರೆ ನೋಡಿದ್ರೆ ಗಂಡ ಮನೆ ಶೇರಕ್ಲಿ ನಮ್ಗೆ ಬರುವುದಿಲ್ಲ. ಭಯ ಆಯಿತು, ಚಿಂತೆ ಆಯಿತು. ಕಾರಣ ಬಂಧುಗಳೇ, ಮಹಾಭಾರತದಲ್ಲಿ ಪಂಡೂರಾಜನ ಧರ್ಮಪತ್ನಿಯಾಗಿರ್ತಕ್ಕಂಥ ಕುಂತಿಯು ಕೂಡ ಕರ್ಣನ ಹಂಗೆ ಹಿಡಿದ್ಲು, ಕರ್ಣನ ಹಂಗೆ ಹಿಡಿದ್ಲು. ಸೂರ್ಯ ಮಂತ್ರ ಪಠಣ ಮಾಡಿ ನೋಡ್ಬೇಕು, ಅದರ ಸಿದ್ಧಿ ಏನಾಗ್ತದಂತ. ಗಂಡನಾಗುಕ್ಕಿಂತ ಮುಂಚಿತನ ಪುತ್ರ ಕಾಮೇಷ್ಠಿಯ ಮಂತ್ರ ಆಕೆ ಜಪಿಸಿದ್ಲಂತ. ಸೂರ್ಯದೇವನ ಅನುಗ್ರಹ ಹೊಟ್ಲೆ ಆದ್ಲು, ಗರ್ಭವತಿ ಆದ್ಲು. ಆಕೆಗೆ ಅರುವಾತು, ಅಯ್ಯೋ ಶಿವ ಶಿವ, ಪತಿ ಇಲ್ಲದನ ಮಂತ್ರ ಪಠಣ ಮಾಡಿದೆ, ಗರ್ಭ ನಿಂತಿತ್ತು, ಇನ್ ಮುಂದೆ ಇದು ಲೋಕಕ್ಕೆ ಅಪವಾದ ಆಗ್ತದಂತ ಹೇಳಿ ಹುಟ್ಟಿದ ಮಗನ್ನ ರಾತ್ರಿನ ಒಯ್ದು ನದಿಯಾಗಿ ತೆಪ್ಪ ಕಟ್ಟಿಬಿಟ್ಟಳಂತೆ ಕರ್ಣನಿಗೆ. ಅವ ಮೊದಲನೇದವ. ಪಾಂಡುರಾಜನ ಮದುವೆ ಆದ ಬಳಿಕ ಇವರು 3 ಜನ ಹುಟ್ಟಿದ್ರು, ಅರ್ಜುನ, ಭೀಮ, ಧರ್ಮ ಅಂತೇಳಿ. ನಕುಲ ಸಹದೇವ ಮಾದರಿ ಮಕ್ಕಳವರು.
ಅಂದರೆ ಪಾಂಡುರಾಜನ ಎರಡನೇ ಹೆಂಡತಿ ಮಕ್ಕಳು. ಹಾಗಾಗಿ ಅವರು 5 ಜನ, ಇವ ಒಬ್ಬ ಆರನೇ ಇದಾವ. ಇಲ್ಲಿ ಇವರು ಗರ್ಭವತಿ ಆಗ್ಯಾರ. ಈ ಗರ್ಭ ನಾವು ಹೆಂಗೆ ಮಾಡ್ಕೋಬೇಕು ಅಂಥೇಳಿ ತಮ್ಮ ಚಳ್ಳುಗುರಿಲಿ ತಾವ ಹೊಟ್ಟೆಯನ್ನು ಸೀಳ್ಕೊಂಡು 5 ಹೆಣ್ಣು ಕೂಸುಗಳನ್ನು ಹೊರಗೆ ತೆಗೆದು ಮತ್ತೆ ಅವರು ಆಯುರ್ವೇದಿಕವನ್ನು ಲೇಪನ ಮಾಡಿಕೊಂಡು ತಮ್ಮ ಹೊಟ್ಟೆ ಇದ್ಗಿದ್ದಂಗೆ ಮಾಡಿಕೊಂಡು ಆ ಕೂಸುಗಳನ್ನು ಆಲದ ಎಲೆ ಮ್ಯಾಲ ಒಂದೊಂದು ಮಗುವನ್ನು ಹಾಕಿ ಹರಿಯುವ ನದಿಯೊಳಗೆ ಬಿಟ್ಟು ಬಿಟ್ರು. ದಿಬ್ಬಿ ಚಾಮರಾಯ ಕುರಿಗಳನ್ನು ಕಾತ ಮಧ್ಯಾಹ್ನದ ಹೊತ್ತು ನೀರು ಕುಡ್ಸಾಕ ಹೊಳಿಗಂತ ಹೊಂಟಿದ್ನಂತೆ. ನೀರಿನೊಳಗ ನದಿಯೊಳಗೆ ಹರಿದು ಬರ್ತಕ್ಕಂಥ ಆಲದ ಎಲೆ ಮೇಲೆ ಹೊಳೆಯುವ ಆ ಮಕ್ಕಳನ್ನು ನೋಡಿ ಸಂತೋಷಪಟ್ಟು 5 ಮಕ್ಕಳನ್ನು ಎಲೆ ಸಮೇತವಾಗಿ ತನ್ನ ಉಡಿಯೊಳಗೆ ಹಾಕೊಂಡು ಕುರಿಯನ್ನು ಹೊಡ್ಕೊಂಡು ಮನೆಗೆ ಬಂದು ಶಾಂಭವಿ ಉಡಿಯೊಳಗೆ ನೀಡ್ತಾನೆ. ಶಾಂಭವಿ, ಶಾಂಭವಿ, ಇಲ್ಲಿ ನೋಡು ಪರಮಾತ್ಮ, ನಿನಗೆ ಮಕ್ಕಳಿಲ್ಲ ಅಂತ ಕಣ್ಣೀರು ಹಾಕ್ತಾ ಇದೆಯಲ್ಲ, ಒಂದಲ್ಲೇ ಎರಡಲ್ಲ 5 ಮಕ್ಕಳನ್ನು ನಿನಗೆ ಭಗವಂತ ಕೃಪಾ ಮಾಡಿಕೊಟ್ಟಿದ್ದಾನೆ, ಈಗ ತಕ್ಕೋ ಮಕ್ಕಳಂತ ಹೇಳಕ್ಕೆ ನುಡಿ ಒಳಗೆ ಹಾಕ್ತಾನೆ. ಮಂದನಗಿರಿಯಲ್ಲಿ ಅವರಿರೋದು ಮಂದನಗಿರಿ, ಬೀರದೇವರು ಹುಟ್ಟುದು ಚಂದನಗಿರಿ, ಲಕ್ಷ್ಯದಾಗಿರ್ಲಿ ಏನ್ರಿ. ಮಂದನಗಿರಿಯಲ್ಲಿ ಶಾಂಭವಿಯು ಮುದ್ದು ಮಕ್ಕಳನ್ನು ತೆಗೆದುಕೊಂಡು ಎಲ್ಲ ಮುತ್ತೈದರನ್ನು ಕರೆಸಿಕೊಂಡು ತೊಟ್ಲ ಕಟ್ಟೆ 5 ಮಕ್ಕಳಿಗೆ ಜೋಗಳ ಹಾಡಿ ಅಕ್ಕವ್ವ, ಮಾಯವ್ವ, ಲಕ್ಕವ್ವ, ಲಗಮವ್ವ, ಮಕ್ಕಳೆಮ್ಮ ಅಂತ 5 ಹೆಣ್ಮಕ್ಕಳಿಗೆ ಹೆಸರಿಟ್ಟು ಜೋಪಾನ ಮಾಡ್ತಾ ಇದ್ದಾಳೆ. ಅವ್ರೊಳಗನ ಒಂದಿಬ್ಬರು ನಾಳೆಗೆ ಈ ಅರಣ್ಯಕ್ಕೆ ಬರೋರದಾರ. ಆ ಕತೆ ನಿಮ್ಗೆ ನಾಳೆ ಹೇಳ್ತೀನಿ. ಸಮಯ ಬಹಳ ಆಗ್ಯದ, ನಿತ್ಯದಲ್ಲಿ ಸಮಯ ಬಹಳ ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡು ಸಮಿತಿಯವರು ಪರಸ್ಥಳದಿಂದ ಬಹಳ ಜನ ಬರ್ತಾರೆಪ್ಪ, ದಾಸೋಹ ಮಾಡ್ಕೊಂಡು ಹೋಗ್ಲಿಕ್ಕೆ ಲೇಟ್ ಆಗ್ತದಂತಂದಿದ್ರು. ಅದಕ್ಕೆ ಇವತ್ತು ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡಿ ಸರಿಯಾದ ಸಮಯಕ್ಕೆ ಪುರಾಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾಳಿನ ಕಥೆಯನ್ನು ನಾವು ನಾಳೆ ನೋಡೋಣ. ಬಹಳ ಸಮರಸದ ಪುರಾಣದ ಕೇಳುವಂಥ ಭಾಗದ. ನಮಗೆ ಯಾರೂ ಇಲ್ಲ ಅಂತ ಯಾರೂ ಅಳಬಾರದು. ನಮಗೊಬ್ಬದಾನ ಹಿಂದೆ ಕಾಯ್ಲಿಕ್ಕೆ ಅವನು ಸದಾ ನೆನಪಿತ್ತು ಅಂತಂದ್ರೆ ನಾವು ಜಗತ್ತಿನೊಳಗೆ ಚೆನ್ನಾಗಿ ಬದುಕ್ತೀವಿ ಅನ್ನುವಂಥ ಮಾತನ್ನು ತಮಗೆಲ್ಲ ಹೇಳ್ತಾ, ಲಕ್ಷ್ಯದಾಗಿರಲಿ, ಕರ್ಮ ಮಾಡೋದು, ನಾವೇನು ಮಾಡ್ತೀವಿ ಅದೇ ಫಲ ನಮಗೆ ಸಿಗುತ್ತದೆ.
ಇಷ್ಟೇ, ಬೇರೆ ಮತ್ತೊಂದು ಫಲ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರತಿಯೊಂದು ಮನುಷ್ಯ ವಿಚಾರ ಮಾಡ್ತಾ ಇರಿ, ನಾವು ಯಾವಾಗಲೂ ಕೂಡ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಮಾತಾಡೋಣ, ಒಳ್ಳೆಯದನ್ನೇ ಭಾವದಾಗ ಇಟ್ಕೊಂಡು ಬದುಕುನು ಅನ್ನುವಂಥದ್ದನ್ನು ನೀವು ನೆನಪಿನಿಟ್ಕೊಂಡು ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಪುರಾಣಕ್ಕೆ ವಿರಾಮ ಕೊಟ್ಟು ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಾನು ಅನುವು ಮಾಡಿಕೊಡ್ತಾ ಇದ್ದೇನೆ. ಹರ ಓಂ ತತ್ಸತ್.